ಒಬ್ನೇ ಹೇಗಿರಲಿ.
ಏನಣ್ಣ, ಯಾಕಣ್ಣ ಕಣ್ಣಲ್ಲಿ ನೀರಾಗ್ತಿದ್ಯಾ? ಎಲ್ಲಾನು ನೀನ್ ಅನ್ಕೊಂಡಂಗೆ ಆಗಿದೆ. ಸಂತೋಷ ಪಡೋದ್ ಬಿಟ್ಟು ಈ ಸಮಯದಲ್ಲಿ ದುಃಖ ಪಡ್ತಿದ್ಯಲ್ಲ ಅಣ್ಣ.
ಹೌದಮ್ಮ, ನೀ ಹೇಳೋ ಹಾಗೆ
ಕಷ್ಟದ ದಿನಗಳು ಕಳೆದು
ಕಷ್ಟದಿಂದ ಕಷ್ಟದ ದಿನಗಳು ದೂರಾಗಿ ಬಂದಿದೆ. ನಿನ್ನ
ಈಗ ನೀನು ತುಂಬಿದ ಮನೆಗೆ ಸೊಸೆಯಾಗಿ ತಗೊಳ್ಳಿ.
ಇಲ್ಲ ಇಲ್ಲ ಇಲ್ಲ, ಅದಲ್ಲ ಬೇರೆ. ನೀನು ಬಾಳಿ ಬದುಕುವ ಕಾಲ ಬಂದಿದೆ ಅಮ್ಮ. ನಿನ್ನ ಬಾಳು ಬಂಗಾರವಾಗ್ತಿದೆ ಅಮ್ಮ.
ನಿನ್ ಬಾಳು ಬಂಗಾರ ಆಗ್ಲಿ. ಹೌದಣ್ಣ, ನನ್ ಬಾಳೇನೋ ಬಂಗಾರ ಆಗುತ್ತೆ, ಆದ್ರೆ ನಿನ್ನನ್ನ ನಾನು ಒಂಟಿಯಾಗಿ ಬಿಟ್ಟು ಹೋಗ್ತಿದ್ದೀನಲ್ಲ ಅನ್ನೋ ನೋವು ನನ್ನನ್ನು ಕಾಡ್ತಾ ಇದೆ ಅಣ್ಣ.
ಅವ್ರು
ತುಂಬಿದ ಮನೇಲಿ ಎಲ್ರ ಪ್ರೀತಿ ನಡುವೆ ನಾನು ಹೇಗೋ ಬದುಕ್ತೀನಿ, ಆದ್ರೆ ಎಲ್ಲಿ ನೀನೊಬ್ನೇ ಒಂಟಿಯಾಗಿ ಹೇಗಣ್ಣ ಬದುಕ್ತೀಯ? ನನಗ್ ನಿಂದೆ ಚಿಂತೆ ಆಗಿದೆ ಅಣ್ಣ.
ಲಕ್ಷ್ಮಿ, ನಿನ್ನ ಬದುಕು ಹಸನಾದರೆ ಸಾಕು, ಈ ಅಣ್ಣನ ಜೀವನ ಹೇಗೋ ನಡೆದೋಗುತ್ತೆ. ನೀನ್ ಮಾತ್ರ ಶ್ರೀಮಂತರ ಮನೆಯ ಸೊಸೆಯಾದೆ ಅಂತ ಕೆಟ್ಟ ಆಟ ದುರ್ವರ್ತನೆಗಳನ್ನು ಮೈಗೂಡಿಸಿಕೊಳ್ಳದೆ ಒಳ್ಳೆಯ ಎಲ್ಲರ ಬಾಯಲ್ಲೂ ಸಿಹಿ ಬೆಲ್ಲವಾಗಿ ಸಂತೋಷದಿಂದ ಬಾಳ್ಬೇಕಮ್ಮ.
ಅಣ್ಣ, ಚಿಕ್ಕದ್ರಲ್ಲೇ ತಂದೆ ತಾಯಿ ಬಂಧು ಬಳಗ ಯಾರು ಏನು ಅಂತ ಗೊತ್ತಿಲ್ದೆ ನಿನ್ನ ಆಶ್ರಯದಲ್ಲೇ ಬೆಳೆದ್ ನನಗೆ ನಿನ್ನ ಗುಣ ನಡ್ತೀನಿ, ಮೈಗೂಡ್ಸ್ಕೊಂಡಿದ್ದೀನಿ ಅಣ್ಣ. ಹುಟ್ಟಿದ ಮನೆಗೂ ಪಾದ ಮೆಟ್ಟಿದ ಮನೆಗೂ ಕೀರ್ತಿ ತರೋ ಹೆಣ್ಣಾಗಿ ಈ ಅಣ್ಣನಿಗೆ ಒಳ್ಳೆ ಹೆಸರು ತಂದೆ ತರ್ತೀನಿ ಅಣ್ಣ. ಇದು ನಾನು ನಿಂತಿರೋ ಭೂಮಿ ತಾಯಿ ಮೇಲೆ ಆಣೆಗಳು ಸತ್ಯ ಅಣ್ಣ, ಸತ್ಯ.
ಲಕ್ಷ್ಮಿ, ಮೊದಲು ನೀನು ಇವಾಗ ನೀನು ಕನ್ಯೆಯಲ್ಲ, ಈಗ ಮುತ್ತೈದೆಯಮ್ಮ, ಮುತ್ತೈದೆ. ಆ ಐದು ಮುತ್ತುಗಳನ್ನ ಅರ್ಥವನ್ನು ತಿಳಿದುಕೊಂಡು ಸಂತೋಷದಿಂದ ಬಾಳ್ಬೇಕಮ್ಮ.
ಅಣ್ಣ, ತಾಯಿಯಾಗಿ ನನ್ನನ್ನ ಸಾಕಿ ಸಲುವಿದ್ಯಾ? ಆ ಐದು ಮುತ್ತುಗಳ ಅರ್ಥನ ನೀನೇ ನಿನ್ನ ಬಾಯಾರೆ ಹೇಳಿ ಮನಸ್ಸು ತುಂಬ ಹರಿಸಿದ್ರೆ ಆ ಮಾತನ್ನ ಕೇಳೋದಕ್ಕೆ ನಾನ್ ಕೂಡ ಆಸೆ ಪಡ್ತಿದ್ದೀನಿ ಅಣ್ಣ.
ಲಕ್ಷ್ಮಿ, ಮೊದಲನೆಯ ಮುತ್ತು ನಿನ್ನ ಹಣೆಯ ಸಿಂಧೂರ, ಎರಡನೆಯ ಮುತ್ತು ನಿನ್ನ ಕಿವಿಯಲ್ಲಿರುವ ಬೆಂಡೋಲೆ, ಇನ್ನು ಮೂರನೆಯ ಮುತ್ತು ನಿನ್ನ ಮೂಗಿನಲ್ಲಿರುವ ಮೂಗುತಿ, ಇನ್ನು ನಾಲ್ಕನೆಯ ಮುತ್ತು ನಿನ್ನ ಕಾಲ್ಬೆರಳಲ್ಲಿರುವ ಬೆಳ್ಳಿ ಕಾಲುಂಗುರ, ಈ ಐದನೇ ಮುತ್ತು ನೋಡಮ್ಮ, ಅದೇ ಪವಿತ್ರವಾದ ಮುತ್ತು, ಅದೇ ನಿನ್ನ ಕೊರಳ ಮಾಂಗಲ್ಯ. ಈ ಮುತ್ತುಗಳ ಅರ್ಥವನ್ನು ನಿನಗೆ ಗೊತ್ತಿದೆಯಮ್ಮ?
ಇಲ್ಲ ಅಣ್ಣ, ಆ ಮುತ್ತುಗಳ ಅರ್ಥನ ನೀನ್ ನನಗೆ ವಿವರವಾಗಿ ತಿಳಿಸ್ಕೊಟ್ರೆ ಜೀವನ ಪೂರ್ತಿ ತಿಳ್ಕೊಂಡು ಬಾಳ್ತೀನಿ. ಹೇಳಣ್ಣ.
ಲಕ್ಷ್ಮಿ, ಮೊದಲನೆಯ ಮುತ್ತು ಹಣೆಯ ಮೇಲಿರುವ ಸಿಂಧೂರ. ಆದಿ ಬೀದಿಯಲ್ಲಿ ಓಡಾಡುವಾಗ ಕಾಮುಕರ ಕಣ್ಣು ನಿನ್ನ ಮೇಲೆ ಬಿದ್ದಾಗ ಆ ಪರಶಿವನು ಮೂರನೇ ಕಣ್ಣನ್ನು ಬಿಟ್ಟು ಸುಟ್ಟ ಭಸ್ಮ ಮಾಡುವನು. ಆ ಪರಶಿವನ ಮೂರನೇ ಕಣ್ಣೇ ನಿನ್ನ ಹಣೆಯ ಮೇಲಿರುವ ಸಿಂಧೂರ. ಇನ್ನು ಎರಡನೆಯ ಮುತ್ತು ನಿನ್ನ ಕಿವಿಯಲ್ಲಿರುವ ಬೆಂಡೋಲೆ. ಅಕ್ಕಪಕ್ಕದವರ ಮನೆಯ ಚಾಡಿ ಮಾತನ್ನು ಕೇಳಿ ಕೇಳಿಸದಾಗೆ ಇರಲಿ ಅಂತ ಆ ಕಿವಿಯಲ್ಲಿ ಬೆಂಡೋಲೆ ತೊಡಿಸಿದರಮ್ಮ. ಇನ್ನು ಮೂರನೇ ಮುತ್ತು ನಿನ್ನ ಮೂಗಿನಲ್ಲಿರುವ ಮೂಗುತಿ. ಅತ್ತೆ ಮಾವಂದಿರಿಗೆ ಬಾವ ಮೈದನಿಗೆ ತಗ್ಗಿ ಬಗ್ಗಿ ನಡೆಯಲಿ ಅಂತ ಮುನ್ಸೂಚನೆಯನ್ನು ಕೊಟ್ಟಿದ್ದಾರಮ್ಮ. ಇನ್ನು ನಾಲ್ಕನೆಯ ಮುತ್ತು ನಿನ್ನ ಕಾಲ್ಬೆರಳಲ್ಲಿರುವ ಬೆಳ್ಳಿ ಕಾಲುಂಗುರ. ಆದಿ ಬೀದಿಯಲ್ಲಿ ಹೋಗುವಾಗ ಪರರ ಕಣ್ಣು ನಿನ್ನ ಮೇಲೆ ಬಿದ್ದಾಗ ಇದು ನಮ್ಮ ಸತ್ತಲ್ಲ ಪರರ ವಸ್ತು ಅಂತ ಅವರಿಗೆ ಮುನ್ಸೂಚನೆ ನೀಡುವುದೇ ನಿನ್ನ ಬೆಳ್ಳಿಯ ಕಾಲುಂಗುರ. ಇನ್ನು ಐದನೆಯ ಮುತ್ತು ಅದೇ ನೋಡಮ್ಮ ನಿನಗೆ ಪವಿತ್ರವಾದ ಮುತ್ತು, ನಿನ್ನ ಕೊರಳ ಮಾಂಗಲ್ಯ. ಈ ಐದು ಮುತ್ತುಗಳನ್ನು ಅರ್ಥ ಮಾಡಿಕೊಂಡು ಗಂಡನಿಗೆ ತಕ್ಕ ಹೆಂಡತಿಯಾಗಿ ಸುಖ ಸಂತೋಷದಿಂದ ಬಾಳ್ಬೇಕಮ್ಮ, ಬಾಳ್ಬೇಕು.
ಅಣ್ಣ, ಇಷ್ಟೆಲ್ಲ ವಿಷಯಗಳನ್ನ ಕೇಳಿದ ಮೇಲೆ ಅದು ನನಗೆ ತುಂಬಾ ಅಂದ್ರೆ ತುಂಬಾ ಸಂತೋಷ ಆಗ್ತಿದೆ ಅಣ್ಣ. ಅಣ್ಣ
ಲಕ್ಷ್ಮಿ, ಈ ಈ ಸಮಯದಲ್ಲಿ ನಮ್ಮ ಎತ್ತ ತಾಯಿ ಇದ್ದರೆ ಅದೆಷ್ಟು ಸಂತೋಷ ಪಡ್ತಿದ್ಲೋ ಕಾಣೆ. ನಿನ್ನನ್ನು ಮಡ್ಲಕ್ಕಿ ತುಂಬಿ ಶಾಸ್ತ್ರ ಮಾಡಿ ನಗ್ನಗ್ತಾ ಕಳಿಸ್ಕೊಡ್ತಿದ್ಲು. ಆದ್ರೆ ಈ ಅಣ್ಣನಾಗಿ ಆ ಸ್ಥಾನದಲ್ಲಿ ನಿಂತು ನಿನಗೆ ಆ ಶಾಸ್ತ್ರವನ್ನು ನಡೆಸ್ಕೊಡ್ ನೆರವೇರಿಸ್ಕೊಡ್ತೀನಮ್ಮ.
ಅಣ್ಣ, ಈ ತಬ್ಲಿ ತಂಗಿಗೆ ತಾಯಿನೂ ನೀನೆ, ಈ ತವರಲ್ಲಿ ಹಿರಿಯನು ನೀನೆ. ನೀನೇ ಈ ಕಾರ್ಯನ ಮಾಡಿ ನೂರು ಕಾಲ ಮುತ್ತೈದೆ ಆಗಿರ್ಲಿ ಅಂತ ತವ್ರ ಮನೆ ಅರಿಶಿನ ಕುಂಕುಮ ಬಾಗ್ನ ಕೊಟ್ಟು ಕಳಿಸ್ಕೊಡು ಅಣ್ಣ.